Burgundy color mehndi ಪೌಡರ್ನ ರೆಡಿ ಮಾಡೋದಕ್ಕೆ ಕರಿಬೇವು ತೊಗೊಂಡಿದ್ದೀನಿ, beetroot, one teaspoon tea powder ತೊಗೊಂಡಿದ್ದೀನಿ. ಟೀ ಪೌಡರ್ ಅಥವಾ ಕಾಫಿ ಪೌಡರ್ ಸಹ ತೊಗೋಬೋದು ನೀವು. ಅಗಸೆ ಬೀಜನೂ ತೊಗೊಂಡಿದ್ದೀನಿ ಎರಡು ಸ್ಪೂನ್, ಒಂದು ಸ್ಪೂನ್ ಮೆಂತ್ಯ, ಸ್ವಲ್ಪ ದಾಸವಾಳದ ಹೂಗಳನ್ನ ತೊಗೊಂಡಿದ್ದೀನಿ. ಯಾವುದೇ ಕಲರ್ ದಾಸವಾಳನೂ ತೊಗೋಬೋದು ನೀವು. ನಾನು ಒಂದು ಜಾರ್ಗೆ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಕರಿಬೇವು ಹಾಕ್ತಾಯಿದ್ದೀನಿ, ದಾಸವಾಳದ ಹೂಗಳನ್ನ ಹಾಕ್ತಾಯಿದ್ದೀನಿ, ಟೀ ಪೌಡರ್ ಹಾಕ್ತಾಯಿದ್ದೀನಿ ಒಂದು ಸ್ಪೂನ್, ಒಂದು ಸ್ಪೂನ್ ಮೆಂತ್ಯ, ಎರಡು ಸ್ಪೂನ್ ಫ್ಲಾಕ್ಸೀಡ್ ಹಾಕ್ತಾಯಿದ್ದೀನಿ, ಅಗಸೆ ಬೀಜಗಳನ್ನ, ಮತ್ತು ಬೀಟ್ರೂಟ್ ಬೀಟ್ರೂಟ್ ಈಗ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊತೀನಿ ನಾನು. ಈಗ ಈ ಪೇಸ್ಟ್ ರೆಡಿಯಾಗಿದೆ. ಈಗ ಈ ಪೇಸ್ಟ್ಗೆ ಈ ಗ್ಲಾಸಲ್ಲಿ ಎರಡು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ನಾವು ಎರಡು ಗ್ಲಾಸ್ ನೀರು ಹಾಕಿದರೆ ಅದು ಒಂದು ಗ್ಲಾಸ್ವರೆಗೂ ಬಾಯ್ಲ್ ಆಗಬೇಕು, ಚೆನ್ನಾಗಿ ಚೆನ್ನಾಗಿ ಕುದಿ ಬರಬೇಕು. ಅದು ಬಾಯ್ಲ್ ಮಾಡ್ತಾಯಿದ್ದೀನಿ ನಾನು. ಎರಡು ಗ್ಲಾಸ್ ನೀರು ಹಾಕಿದ್ದೀವಿ. ನೀವು ಸ್ವಲ್ಪ ಜಾಸ್ತಿ ಬೇಕಾದರೂ ಹಾಕೋಬೋದು. ಎರಡು ಗ್ಲಾಸ್ ನೀರು ಒಂದು ಗ್ಲಾಸ್ ನೀರಿಗೆ ಬರಬೇಕು, ಅಷ್ಟು ಕುದಿಸ್ಬೇಕು ಇದನ್ನು. ಈಗ ರೆಡಿಯಾಗಿದೆ ಇದು. ಇದನ್ನು ಆಫ್ ಮಾಡ್ಕೊತೀನಿ ನಾನು. ಈಗ ನಾನು ಒಂದು ಬೌಲಲ್ಲಿ ಸೋಸ್ಕೊತಾ ಇದ್ದೀನಿ. ಈಗ ಇದು ಒಂದು ಗ್ಲಾಸ್ಗೆ ಬಂದಿದೆ ನೋಡಿ. ಇದನ್ನು ನಾನು ಕಂಪ್ಲೀಟಾಗಿ ತಣ್ಣಗಾದ ನಂತರ ಮೆಹಂದಿ ಜೊತೆ ಮಿಕ್ಸ್ ಮಾಡ್ತೀನಿ. ಉಪ್ಪೂರ್ ಮೆಹಂದಿ ಪೌಡರ್ ತೊಗೊಂಡಿದ್ದೀನಿ. ಇದನ್ನು ಈಗ ಒಂದು ಬೌಲ್ಗೆ ಹಾಕೊತೀನಿ ನಾನು. ಇದಕ್ಕೆ ಈಗ ಈ ಬೀಟ್ರೋಟ್ ಜ್ಯೂಸನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಫ್ಲಾಕ್ಸೀಡ್ ಹಾಕಿರೋದ್ರಿಂದ ಈ ರೀತಿಯಾಗಿದೆ ಇದು. ಸ್ವಲ್ಪ ಒಂದು ಬೌಲ್ ಮೊಸರು ಹಾಕ್ತಾಯಿದ್ದೀನಿ. ನೀವು ಇದಕ್ಕೆ ಕಾಫಿ ಪೌಡರ್ ಸಹ ಹಾಕೋಬೋದು. ಕಾಫಿ ಪೌಡರ್ ಹಾಕೋದ್ರಿಂದ ಒಳ್ಳೆ ಕಲರ್ ಬರುತ್ತೆ. ಅದು ಇದನ್ನು ಈಗ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಅಲೋವೆರಾನ ತೊಗೊಂಡಿದ್ದೀನಿ. ಅಲೋವೆರಾ ಜೆಲ್ ನಮಗೆ ಒಂದು ಚಿಕ್ಕ ಬೌಲಲ್ಲಿ ಅಲೋವೆರಾ ಜೆಲ್ ಬೇಕಾಗುತ್ತೆ, ಒಂದು ಬೌಲ್. ನೀವು ಈ ರೀತಿ ಕೋಮಿಂದ ಕೂಡ ತೆಗಿಬೋದು ಜೆಲ್ನ.
ಈಗ ಅಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ. ನಾ ಇದನ್ನು ಫೋರ್ ಟು ಫೈವ್ ಅವರ್ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ನಾನು ರಾತ್ರಿ ಟೈಮ್ ಕಲಸಿರೋದ್ರಿಂದ ಬೆಳಗ್ಗೆ ರಾತ್ರಿ ಎಲ್ಲ ಬಿಟ್ಟು ಬೆಳಗ್ಗೆ ಟೈಮ್ ಹಚ್ತೀನಿ ಇದನ್ನು. ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಕಲರು. ಈಗ ನಾನು ಬೆಳಗ್ಗೆ ತೆಗಿತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಡ್ರೈ ಹೇರ್ಸ್ ಇದೆಯೋ ಅವರು ಎರಡು ಸ್ಪೂನ್ ಕೊಬ್ಬರಿ ಎಣ್ಣೆನ ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಇದರಲ್ಲಿ ಎರಡು ಸ್ಪೂನ್ ಎಣ್ಣೆನ ಹಾಕ್ಬೋದು, ಇಲ್ಲಾಂದರೆ ತಲೆಗೆ ಆಯಿಲ್ನ ಅಪ್ಲೈ ಮಾಡಿಬಿಟ್ಟು ಮೆಹಂದಿನ ಹಚ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ಡ್ರೈ ಹೇರ್ಸ್ ಇರೋರಿಗೆ ಇನ್ನೂ ಸ್ವಲ್ಪ ಡ್ರೈ ಆಗ್ಬೋದು ಮೆಹಂದಿ. ಇದಕ್ಕೆ ಎರಡು ಸ್ಪೂನ್ ಆಯಿಲ್ ಹಾಕ್ತಾಯಿದ್ದೀನಿ. ಡ್ರೈ ಹೇರ್ಸ್ ಇರೋರು ಮಾತ್ರ ಈ ಆಯಿಲ್ನ ಹಾಕ್ಕೊಳ್ಳಿ. ನಾವು ಬೀಟ್ರೂಟ್ ಹಾಕೋದ್ರಿಂದ ಒಳ್ಳೆ ಕಲರ್ ಬರುತ್ತೆ ಹೇರ್ಸ್ಗೆ. ದಾಸವಾಳ ಸ್ಮೂತ್ ಮಾಡುತ್ತೆ, ಸ್ಮೂತ್ ಆ್ಯಂಡ್ ಸಿಲ್ಕಿ ಮಾಡುತ್ತೆ ಹೇರ್ಸ್ನ. ಕರಿಬೇವು ಕೂದಲು ಕಪ್ಪಾಗೋದಕ್ಕೆ ಕರಿಬೇವು ತುಂಬ ಹೆಲ್ಪ್ ಮಾಡುತ್ತೆ. ಮೆಂತ್ಯ, ಟೀ ಪೌಡರ್ ಮತ್ತು ಫ್ಲ್ಯಾಕ್ಸ್ ಸೀಡ್ ಕೂಡ ಹಾಕ್ತೀನಿ ಇದಕ್ಕೆ. ಇವನ್ನೆಲ್ಲ ಹಾಕೋದ್ರಿಂದ ಸ್ಮೂತಾಗಿ ಶೈನಾಗಿ ಹೇರ್ಸ್ ಬೆಳೆಯೋದಕ್ಕೆ ಮತ್ತು ಹೇ ಒಳ್ಳೆ ಕಲರ್ ಬರುತ್ತೆ ಹೇರ್ಸ್ಗೆ, ಕಪ್ಪಾಗಿ ಚೆನ್ನಾಗಿರುತ್ತೆ ಕೂದಲೆಲ್ಲ. ಇದನ್ನೆಲ್ಲ ಹಾಕಿ ಮೆಹಂದಿ ಕಲಸೋದ್ರಿಂದ ಒಳ್ಳೆಯದು. ಮೆಹಂದಿ ಕಲಸೋದ್ರ ಜೊತೆ ಅದನ್ನ ಅಪ್ಲೈ ಮಾಡೋದು ಕೂಡ ಇಂಪಾರ್ಟೆಂಟು. ನೀಟಾಗಿ ಅಪ್ಲೈ ಮಾಡ್ಕೋಬೇಕಾಗತ್ತೆ ಇದನ್ನು.
ಎರಡು ಗಂಟೆಗಳ ನಂತರ ತಲೆ ಸ್ನಾನ ಮಾಡ್ತೀನಿ ನಾನು. ನೋಡಿ, ನಾನು ಮೆಹಂದಿ ಹಾಕಿದ್ದೆ, ನನ್ನ ಹೇರ್ಸ್ ಈ ಥರ ಆಗಿದ್ದವು. ನೋಡಿ, ನಾನು ಬಾಚಿ ಬಿಟ್ಟು ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್.